ಎಲ್ಲರಿಗೂ ನಮಸ್ಕಾರ. ಬ್ರಹ್ಮನ ವರಗಳು ರಾವಣ ಮತ್ತು ಅವನ ಸಹೋದರರ ಬದುಕನ್ನು ಹೇಗೆ ಬದಲಾಯಿಸಿತು? ನಮ್ಮ ಬದುಕನ್ನು ನಾವೇ ರೂಪಿಸಿಕೊಳ್ಳುತ್ತೇವೆ ಎಂಬ ಮಾತಿಗೆ ಈ ಕತೆ ಹೇಗೆ ಆದರ್ಶವಾಯಿತು? ಆ ಕತೆ ಈಗ ನಿಮಗೆ ಹೇಳುತ್ತೇನೆ. ರಾವಣ, Kumbhakarna, Vibhishana ಮತ್ತು Shurpanaka ರಾಕ್ಷಸಿಯಾದ ಕೈಕೇಸಿ ಮತ್ತು ಬ್ರಾಹ್ಮಣ ಋಷಿಯಾದ ವಿಶ್ರವ ಮುನಿಯ ಮಕ್ಕಳು. ಇವರಲ್ಲಿ ರಾವಣನು ಹಿರಿಯನು, Kumbhakarna ಎರಡನೆಯವನು, Vibhishana ಮೂರನೆಯವನು ಮತ್ತು Shurpanaka ಈ ದಂಪತಿಗೆ ಏಕೈಕ ಪುತ್ರಿಯಾಗಿದ್ದು ಇವಳೇ ಕಡೆಯವಳಾಗಿದ್ದಳು. ಇವರಲ್ಲಿ ಈ ಮೂರು ಸಹೋದರರು ಹೇಗೆ ತಂದೆಯಿಂದ ವೇದ ಮಂತ್ರಗಳನ್ನು ಕಲಿತರೋ ಹಾಗೆಯೇ ತಾಯಿಯಿಂದ ಮಾಯಾ ಮತ್ತು ಮಾಂತ್ರಿಕ ವಿದ್ಯೆಯನ್ನು ಸಹ ತಿಳಿದಿದ್ದರು. ಇವರು ಮಹತ್ವಾಕಾಂಕ್ಷೆ ಉಳ್ಳವರಾಗಿದ್ದರು. ಕಠಿಣ ತಪಸ್ಸಿನಿಂದ ಮಾತ್ರ ಇದನ್ನು ಈಡೇರಿಸಲು ಸಾಧ್ಯವೆಂದು ಶಾಸ್ತ್ರಗಳಿಂದ ತಿಳಿದಿದ್ದರು. ರಾವಣನಿಗೆ ಅಪಾರವಾದ ಶಕ್ತಿಯನ್ನು ಪಡೆದು ಮೂರು ಲೋಕದಲ್ಲಿ ಆಳ್ವಿಕೆ ಮಾಡಬೇಕೆಂಬ ದುರಾಸೆ. ಕುಂಭಕರ್ಣನಿಗೆ ಅಂತಹ ಮಹತ್ವಾಕಾಂಕ್ಷೆ ಇಲ್ಲದಿದ್ದರೂ ಅಪಾರವಾದ ದೈಹಿಕ ಶಕ್ತಿಯನ್ನು ಪಡೆಯಬೇಕೆಂಬ ಆಸೆ ಇತ್ತು. ಆದರೆ ವಿಭೀಷಣನು ತನ್ನ ಸಹೋದರರಂತೆ ಅಲ್ಲ. ರಾಕ್ಷಸ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದರೂ ಅವನಿಗೆ ಆ ರಾಕ್ಷಸ ಗುಣ ಇರಲಿಲ್ಲ. ಅವನು ಅಮರತ್ವವನ್ನು ಬಯಸಿದನು. ಅವನ ಅಭಿಪ್ರಾಯದಲ್ಲಿ ದೇವತೆಗಳ ಮೇಲಿನ ಜಯವು ತಾತ್ಕಾಲಿಕ. ಹೀಗಾಗಿ ಮೂರು ಸಹೋದರರು ತಪಸ್ಸನ್ನು ಮಾಡಲು ಎಲ್ಲವನ್ನೂ ತ್ಯಜಿಸಿ ಕಾಡಿಗೆ ಹೋದರು. ಸಮಯವನ್ನೇ ಮರೆತು ಬಹು ವರ್ಷಗಳ ಕಾಲ ತಪಸ್ಸಿನಲ್ಲಿ ಲೀನರಾದರು. ಇದರಿಂದ ತೃಪ್ತಗೊಂಡ ಬ್ರಹ್ಮನು ಅವರ ಮುಂದೆ ಪ್ರತ್ಯಕ್ಷವಾಗಿ ಅವರ ಬಯಕೆಯನ್ನು ಕೇಳಿದನು. ಆಗ ರಾವಣನು ತನಗೆ ದೇವತೆಗಳು, ಅಸುರರು, ಯಕ್ಷರು, ಗಂಧರ್ವರು ಮತ್ತು ನಾಗರಿಂದ ಸಾವು ಬರಬಾರದೆಂದು ವರವನ್ನು ಕೇಳಿದನು. ಆದರೆ ಅಹಂಕಾರದಿಂದ ಮನುಷ್ಯರನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳಲಿಲ್ಲ. ಬ್ರಹ್ಮನು ಇದಕ್ಕೆ ಒಪ್ಪಿ ತಥಾಸ್ತು ಎಂದನು. ನಂತರ ಕುಂಭಕರ್ಣನ ಸರದಿ ಬಂದಾಗ ಅವನಿಗೆ ಬೇಕಾದ ಶಕ್ತಿ ಸಿಕ್ಕಿದರೆ ರಾವಣನು ಅದನ್ನು ದೇವತೆಗಳ ವಿರುದ್ಧ ಉಪಯೋಗಿಸುತ್ತಾನೆಂದು ಹೆದರಿ ಇಂದ್ರನು ವಿದ್ಯೆ ಮತ್ತು ಭಾಷೆಯ ದೇವತೆಯಾದ ಸರಸ್ವತಿಯ ಸಹಾಯ ಕೇಳಿದನು. ಕುಂಭಕರ್ಣನು ವರವನ್ನು ಕೇಳುವಾಗ ಸರಸ್ವತಿಯು ಅವನ ಕಿವಿಯಲ್ಲಿ ಪಿಸು ನುಡಿಯಲು ಬೇಡಿಕೊಂಡನು. ಕುಂಭಕರ್ಣನು ಇಂದ್ರಾಸನ ಬೇಕೆಂದು ಕೇಳಿಕೊಳ್ಳುವಾಗ ಇಂದ್ರನ ಆಶಯದಂತೆ ಸರಸ್ವತಿಯ ಅನುಗ್ರಹದಿಂದ ಅದು ನಿದ್ರಾಸನ ಎಂದು ಬ್ರಹ್ಮನಿಗೆ ಕೇಳಿತು. ಬ್ರಹ್ಮನು ತಥಾಸ್ತು ಎಂದ ಕೂಡಲೇ ಕುಂಭಕರ್ಣನು ಘೋರ ನಿದ್ರೆಗೆ ಜಾರಿದನು. ಇದನ್ನು ಕಂಡ ರಾವಣನು ಕೋಪಗೊಂಡು ಬ್ರಹ್ಮನಿಗೆ ವರವನ್ನು ಹಿಂಪಡೆಯಲು ಬೇಡಿಕೊಂಡಾಗ, ಒಮ್ಮೆ ನೀಡಿದ ವರವನ್ನು ಹಿಂಪಡೆಯಲು ಸಾಧ್ಯವಿಲ್ಲ, ಆದರೆ ಇದನ್ನು ಬದಲಾಯಿಸಿ ಕುಂಭಕರ್ಣನು ಆರು ತಿಂಗಳು ನಿದ್ರೆ ಮಾಡಿ ಒಂದು ದಿನ ಮಾತ್ರ ಎಚ್ಚರವಿರುತ್ತಾನೆ, ಆ ಮಧ್ಯದಲ್ಲಿ ಅವನನ್ನು ಎಚ್ಚರಗೊಳಿಸಿದರೆ ಅವನು ಅಂತ್ಯ ಕಾಣುತ್ತಾನೆ ಎಂದನು. ಕೊನೆಗೆ ಬ್ರಹ್ಮನು Vibhishana ಕಡೆಗೆ ನೋಡಿದಾಗ ಧರ್ಮಕ್ಕೆ ತನ್ನ ಜೀವನವನ್ನು ಸಮರ್ಪಿಸಲು ಅವನು ಅಮರತ್ವವನ್ನು ಕೋರಿದನು. ಬ್ರಹ್ಮನು ಸಂತೋಷದಿಂದ ಜಗತ್ತಿನ ಹಿತಕ್ಕಾಗಿ ಅನುಗ್ರಹಿಸಿದನು. ಹೀಗೆ ಮೂರು ಸಹೋದರರಿಗೂ ವಿಭಿನ್ನ ರೀತಿಯ ಅನುಗ್ರಹ ಲಭಿಸಿತು. ಅವರ ತತ್ವಗಳು ವಿಭಿನ್ನವಾಗಿದ್ದ ಕಾರಣ ಅಂತಿಮವಾಗಿ ರಾವಣನು ಮಾನವನಾದ ರಾಮನ ಕೈಯಲ್ಲಿ ನಾಶವಾದನು. ರಾಮನು ಬ್ರಹ್ಮಾಸ್ತ್ರದಿಂದ ಅವನನ್ನು ಕೊಂದನು. ಮಧ್ಯದಲ್ಲಿ ಎಚ್ಚರಿಸಲ್ಪಟ್ಟ ಕುಂಭಕರ್ಣನು ರಾಮನಿಂದ ಇಂದ್ರಾಸ್ತ್ರದ ಮೂಲಕ ಹತನಾದನು. ಧರ್ಮನಿಷ್ಠೆಯಾಗಿದ್ದ ವಿಭೀಷಣನು ಲಂಕೆಯ ರಾಜನಾದನು.
ಇದು ಮೂರು ಸಹೋದರರ ಕತೆ. ಅವರ ಮಹತ್ವಾಕಾಂಕ್ಷೆಗಳು ಮತ್ತು ಅವರ ತತ್ವಗಳು ಅವರ ಗತಿಗೆ ಕಾರಣವಾಯಿತು. ಧನ್ಯವಾದಗಳು.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.